ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಬುಧದೇವನ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ಬುಧದೇವನ ರಾಶಿ ಪರಿವರ್ತನೆಯ ಪ್ರಭಾವಗಳು ಪ್ರತ್ಯೇಕ ರೂಪದಲ್ಲಿ ಧನು ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಇಲ್ಲಿ ಪ್ರತ್ಯೇಕ ಧನು ರಾಶಿಯ ಜಾತಕದವರು ಹೊಂದಲಿರುವ ಫಲಗಳ್ಯಾವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ಸಂವಹನ ಮತ್ತು ಬುದ್ಧಿಯ ಕಾರಕನಾಗಿರುವ ಬುಧದೇವನು ಕಳೆದ ಕೆಲವು ದಿನಗಳಿಂದ ತನ್ನ ನೀಚಸ್ಥ ರಾಶಿಯಾಗಿರುವ ಮೀನರಾಶಿಯಲ್ಲಿ ಗೋಚರಿಸುತ್ತಲಿದ್ದನು. ಅದರಲ್ಲೂ ಇಲ್ಲಿ ಬುಧದೇವನು ಮೀನ ರಾಶಿಯಲ್ಲಿ ಗೋಚರಿಸುತ್ತಲಿರಬೇಕಾದರೆ ರಾಹು ಗ್ರಹದ ಪ್ರಭಾವಕ್ಕೆ ಒಳಗಾಗಿದ್ದನು. ಆದರೀಗ ಬುಧದೇವನು ಮೇ ತಿಂಗಳಿನ ಏಳನೇ ತಾರೀಕಿನ ದಿನದಂದು ತನ್ನ ನೀಚಸ್ಥ ರಾಶಿಯಿಂದ ಹೊರಬರುವ ಮೂಲಕ ಮಂಗಳನ ರಾಶಿಯಾಗಿರುವ ಮೇಷರಾಶಿಗೆ ಪರಿವರ್ತನೆ ಹೊಂದಲಿದ್ದಾನೆ. ಇಲ್ಲಿ ಎಲ್ಲಿಯವರೆಗೂ ಬುಧದೇವನು ರಾಹುವಿನ ಪ್ರಭಾವದಲ್ಲಿ ಗೋಚರಿಸುತ್ತಲಿದ್ದನೋ ಆಗ ಹಲವಾರು ಜಾತಕದವರಿಗೆ ಇದರ ನಕಾರಾತ್ಮಕತೆ ತಟ್ಟಿರಬಹುದಾಗಿದೆ. ಆದರೆ ಈಗ ಬುಧದೇವನು ಮೇಷರಾಶಿಗೆ ಪರಿವರ್ತನೆ ಹೊಂದುವುದು ಸಾಕಷ್ಟು ಶುಭ ಫಲಗಳಿಗೆ ಕಾರಣವಾಗಲಿದೆ. ಈ ಅವಧಿಯಲ್ಲಿ ಹಲವಾರು ಜಾತಕದವರ ಸಂವಹನ ಕೌಶಲ್ಯ ವೃದ್ಧಿಗೊಳ್ಳುವುದರ ಜೊತೆಗೆ ಬುದ್ಧಿವಂತಿಕೆಯಲ್ಲಿಯೂ ವಿಕಸನ ಕಂಡು ಬರಲಿದೆ. ವೈದಿಕ ಜ್ಯೋತಿಷ್ಯದಲ್ಲಿ ಬುಧದೇವನಿಗೆ ರಾಜ್ಕುಮಾರನ ದರ್ಜೆಯನ್ನ ನೀಡಲಾಗಿದೆ. ಜತೆಗೆ ಬುಧದೇವನಿಗೆ ಧನು ಮತ್ತು ಕನ್ಯಾರಾಶಿಯ ಸ್ವಾಮಿತ್ವವೂ ಪ್ರಾಪ್ತಿಯಾಗಿದೆ. ಅನ್ಯಗ್ರಹಗಳ ತುಲನೆಯಲ್ಲಿ ಬುಧ ಗ್ರಹವು ಸೂರ್ಯಗ್ರಹದ ಅತ್ಯಂತ ನಿಕಟವರ್ತಿ ಗ್ರಹನಾಗಿದ್ದಾನೆ. ಇದರ ಜೊತೆಗೆ ಬುಧದೇವನು ವ್ಯಕ್ತಿಯ ಬುದ್ಧಿ, ಜ್ಞಾನ, ಹಾಸ್ಯದ ಪ್ರತಿನಿಧಿತ್ವವನ್ನು ಸಹ ಮಾಡುತ್ತಾನೆ. ಜತೆಗೆ ಬುಧದೇವನನ್ನ ಎಲ್ಲಾ ಸ್ಥಿತಿಗಳಲ್ಲಿಯೂ ಬಹುತೇಕ ಲಾಭವನ್ನು ಕರುಣಿಸುವ ಗ್ರಹನೆಂದು ಸಹ ನಂಬಲಾಗಿದೆ. ಇಂತಹುದರಲ್ಲಿ ಬುಧದೇವನು ಯಾರ ಕುಂಡಲಿಯಲ್ಲಿ ಸದೃಢನಾಗಿರುತ್ತಾನೋ ಅಂತಹ ಜಾತಕದವರು ಸದಾ ತೇಜಸ್ವಿ, ಜ್ಞಾನಿಗಳು ಮತ್ತು ಬುದ್ಧಿವಂತರಾಗಿ ಕಂಡುಬರುತ್ತಾರೆ. ಅದೇ ಬುಧದೇವನು ಕುಂಡಲಿಯಲ್ಲಿ ದುರ್ಬಲನಾಗಿದ್ದರೆ ಅಂತಹ ಜಾತಕದವರು ಸದಾ ಚಿಂತಿತರು, ನಿರ್ಣಯ ತೆಗೆದುಕೊಳ್ಳುವ ಕ್ಷಮತೆಯಲ್ಲಿ ಕೊರತೆಯನ್ನ ಎದುರಿಸುತ್ತಾರೆ. ವ್ಯಕ್ತಿಯಲ್ಲಿ ಸಂಚಾರ ಕೌಶಲ್ಯ, ವಿಶ್ಲೇಷಣಾತ್ಮಕ ಕ್ಷಮತೆಯನ್ನ ಸಹ ಬುಧನು ಕರುಣಿಸುತ್ತಾನೆ. ಇದರ ಜತೆ ಜತೆಗೆ ಬುಧ ಗ್ರಹವು ವ್ಯಾಪಾರ ಮತ್ತು ಸಂವಹನ, ಸಂಚಾರ ಸಂಬಂಧಿಯೂ ವಿಶೇಷ ಪ್ರಭಾವಗಳನ್ನು ಬೀರುವ ಗ್ರಹನಾಗಿದ್ದಾನೆ. ಇನ್ನು ಬುಧನ ವಿಶೇಷ ಅನುಗ್ರಹ ಹೊಂದಿರುವ ಜಾತಕದವರು ಗಣಿತ ಮತ್ತು ಲೇಖನದಂತಹ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಗೈಯುತ್ತಾರೆ ಎಂದು ಹೇಳಲಾಗುತ್ತದೆ. ಹಾಗಾದರೆ ಬನ್ನಿ, ಇಲ್ಲಿ ಮೇ ತಿಂಗಳಿನ ಏಳನೇ ತಾರೀಕಿನ ದಿನದಂದು ತನ್ನ ನೀಚಸ್ಥ ರಾಶಿ ಮತ್ತು ರಾಹುವಿನ ಪೀಡನೆಯಿಂದ ಹೊರಬರಲಿರುವ ಬುಧದೇವನು ಈಗ ಇಲ್ಲಿಂದ ಪ್ರತ್ಯೇಕ ಧನು ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾನೆ ಅನ್ನೋದನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಧನು ರಾಶಿಯ ಜಾತಕದವರ ಪಾಲಿಗೆ ಬುಧದೇವನು ಸಪ್ತಮ ಮತ್ತು ದಶಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಈ ಗೋಚರಾವಧಿಯ ಕಾಲದಲ್ಲಿ ಬುಧದೇವನು ಮೇಷರಾಶಿಯ ಮೂಲಕ ಧನು ರಾಶಿಯ ಪಂಚಮ ಭಾವದಲ್ಲಿ ಗೋಚರಿಸಲಿದ್ದಾನೆ. ಇಲ್ಲಿ ಪಂಚಮದಲ್ಲಿ ಅತ್ಯಂತ ಸದೃಢನಾಗಿ ಗೋಚರಿಸಲಿರುವ ಬುಧದೇವನು ಮೊಟ್ಟ ಮೊದಲಿಗೆ ನಿಮ್ಮೆಲ್ಲ ಸಂಕಷ್ಟಗಳಿಗೆ ಪರಿಹಾರ ಕಲ್ಪಿಸಲಿದ್ದಾನೆ. ಇಲ್ಲಿ ಈ ವಿಶೇಷ ಸಮಯಾವಧಿಯಲ್ಲಿ ನಿಮಗೆ ಭಾಗ್ಯದ ಭರಪೂರ ಸಹಕಾರವೂ ಕೂಡ ಲಭಿಸಬಹುದಾಗಿದೆ.
ಇಲ್ಲಿ ನಿಮಗೆ ಭಾಗ್ಯ ಸಂಬಂಧಿತ ಬಹುತೇಕ ಕಾರ್ಯಗಳಲ್ಲಿ ವಿಶೇಷ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಅದರಲ್ಲೂ I T sector, stock market, commodity sector ನಿಮ್ಮ ಪಾಲಿಗೆ ಫಲದಾಯಿಯಾಗಿ ಸಾಬೀತಾಗಲಿದೆ. ಈ ವಿಶೇಷ ಅವಧಿಯಲ್ಲಿ ನಿಮಗೆ ರೈಲ್ವೆ ವಿಭಾಗದಿಂದ ತರಕಾರಿ ವ್ಯವಹಾರದಲ್ಲಿಯೂ ಧನವನ್ನು ಅರ್ಜಿತ ಮಾಡಿಕೊಳ್ಳಬಲ್ಲ ಯೋಗದ ನಿರ್ಮಾಣ ಉಂಟಾಗಲಿದೆ. ಜತೆಗೆ ಇಲ್ಲಿ ನಿಮಗೆ accountancy, banking sector, chartered accountant, ವಕೀಲರ ವೃತ್ತಿ, ಸಲಹೆಗಾರರ ವೃತ್ತಿಯಿಂದಲೂ ಲಾಭದ ಸ್ಥಿತಿ ಉಂಟಾಗಲಿದೆ. ಅಂದರೆ ಈ ಎಲ್ಲ ಕ್ಷೇತ್ರದಲ್ಲಿ ತೊಡಗಿರುವ ಧನು ರಾಶಿಯ ಜಾತಕದವರ ಇಲ್ಲಿ ಮೇ ತಿಂಗಳಿನ ಏಳನೇ ತಾರೀಕಿನ ನಂತರದಲ್ಲಿ ಹೆಸರು ಮತ್ತು ಹಣ ಎರಡನ್ನೂ ಸಂಪಾದಿಸಬಲ್ಲವರಾಗಿ ಕಂಡುಬರಲಿದ್ದಾರೆ. ಈ ಸಂಬಂಧದ ಯಾವುದೇ ಕೊರತೆ ನಿಮಗೆ ಉಂಟಾಗುವುದಿಲ್ಲ. ಇನ್ನು ನೌಕರಿ ವಂಚಿತ ಜಾತಕದವರ ಪಾಲಿಗೂ ಸಮಯ ಉತ್ತಮವಾಗಿರಲಿದ್ದು, ಇಲ್ಲಿ ನಿಮ್ಮಲ್ಲಿರುವ ಕೌಶಲ್ಯವನ್ನ ಖಂಡಿತ ಗುರುತಿಸುವಂತೆ ನೀವು ನಡೆದುಕೊಳ್ಳಲಿದ್ದೀರಿ. ಹೀಗಾಗಿ ಈ ವಿಶೇಷಾವಧಿಯಲ್ಲಿ ಯಾವ ಧನು ರಾಶಿಯ ಜಾತಕದವರು ಕೂಡ ಕರ್ಮಹೀನರಾಗಿ ಕಂಡುಬರಲಿದ್ದಾರೆ. ಇಲ್ಲಿ ನಿಮಗೆ ಇಚ್ಛಿತ ಕ್ಷೇತ್ರದಲ್ಲಿಯೇ ನೌಕರಿಯ ಪ್ರಾಪ್ತಿ ಉಂಟಾಗಬಹುದಾಗಿದ್ದು, ಖಂಡಿತ ಗ್ರಹಗತಿಗಳ ಸಹಕಾರದ ಪ್ರಾಪ್ತಿಯೂ ಕೂಡ ನಿಮಗೆ ಉಂಟಾಗಲಿದೆ. ನಿಮಗೆ ಮೊಟ್ಟ ಮೊದಲಿಗೆ ಸಂಬಂಧಗಳಲ್ಲಿ ಸುಧಾರಣೆಯನ್ನ ಗೈಯಲಿದ್ದಾನೆ. ಇಲ್ಲಿಯವರೆಗೂ ಬುಧನು ರಾಹುವಿನೊಂದಿಗೆ ವಿರಾಜಮಾನನಾಗಿದ್ದನು. ಇಲ್ಲಿ ರಾಹುವಿನೊಂದಿಗಿನ ಯತಿಯಿಂದಾಗಿ ಬುಧನು ನಿಮಗೆ ಧನಲಾಭವನ್ನು ಕರುಣಿಸಿದರೂ ಕೂಡ ಸಂಬಂಧಗಳಲ್ಲಿ ಕೊಂಚ ಏರಿಳಿತದ ಸ್ಥಿತಿಯನ್ನ ಉಂಟು ಮಾಡಿದ್ದನು. ಆದರೀಗ ಮೇ ಏಳನೇ ತಾರೀಕಿನ ನಂತರದಲ್ಲಿ ನಿಮ್ಮ ಸಂಬಂಧಗಳಲ್ಲಿ ಮತ್ತೆ ಮಧುರತೆಯನ್ನ ಕರುಣಿಸಲಿದ್ದಾನೆ. ವಿಶೇಷವಾಗಿ ಈ ಅವಧಿಯಲ್ಲಿ ನಿಮ್ಮ ಕಿರಿಯ ಸಹೋದರ ಸಹೋದರಿಯರೊಂದಿಗೆ ಸಂಬಂಧದಲ್ಲಿ ಸಾಕಷ್ಟು ಸದೃಢತೆ ಕಂಡುಬರಲಿದೆ. ಇಲ್ಲಿ ನಿಮ್ಮಿಬ್ಬರ ಸಂಬಂಧದಲ್ಲಿ ಉಂಟಾಗಿದ್ದ ವೈಮನಸ್ಸು ದೂರವೂ ಕೂಡ ಆಗಲಿದೆ. ಇದರಿಂದಾಗಿ ಇಲ್ಲಿ ನಿಮ್ಮ ಮನೆ ಪರಿವಾರದಲ್ಲಿಯೂ ಸಾಕಷ್ಟು ಸಕಾರಾತ್ಮಕ ವಾತಾವರಣ ನೆಲೆಗೊಳ್ಳಬಹುದಾಗಿದೆ. ಈ ವಿಶೇಷ ಅವಧಿಯಲ್ಲಿ ನಿಮಗೆ ನಿಮ್ಮ ಸಹೋದರ ಸಹೋದರಿಯ ಸಹಕಾರದ ಪ್ರಾಪ್ತಿಯಾಗುವುದರೊಂದಿಗೆ ಅವರಿಂದಾಗಿ ಒಂದಿಷ್ಟು ಲಾಭದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇದರ ಜೊತೆಗೆ ಇಲ್ಲಿ ನಿಮಗೆ ಯಾತ್ರೆಗಳಿಂದಾಗಿಯೂ ಲಾಭದ ಪ್ರಾಪ್ತಿಯಾಗಲಿದೆ. ಯಾರು ಇಲ್ಲಿ ಯಾತ್ರೆಗಳಿಂದಾಗಿ ಧನ ಸಂಪಾದನೆ ಮಾಡುವರೋ ಅವರ ಲಾಭ ದ್ವಿಗುಣಗೊಳ್ಳಲೂಬಹುದಾಗಿದೆ. ವಿಶೇಷವಾಗಿ ಇಲ್ಲಿ ನಿಮಗೆ ಸಣ್ಣ ಸಣ್ಣ ಯಾತ್ರೆಗಳೇ ಅಧಿಕ ಲಾಭವನ್ನು ಕರುಣಿಸಲಿವೆ. ಇಲ್ಲಿ ನಿಮ್ಮ ಲಾಭ ಭಾವದ ಮೇಲೆ ಗುರು ಬೃಹಸ್ಪತಿ ದೇವನ ಸಪ್ತಮ ದೃಷ್ಟಿಯೂ ಕೂಡ ಇರಲಿದ್ದು, ಹೀಗಾಗಿ ಇಲ್ಲಿ ನಿಮ್ಮಲ್ಲಿ ಧಾರ್ಮಿಕ ಆಸ್ಥೆಯೂ ಕೂಡ ಹೆಚ್ಚಳ ಉಂಟಾಗಲಿದೆ. ಇಲ್ಲಿ ನಿಮ್ಮಲ್ಲಿ ಧರ್ಮ ಕರ್ಮಗಳ ಕುರಿತಾಗಿ ವಿಶೇಷ ಆಸಕ್ತಿ ಉಂಟಾಗಲಿದ್ದು, ದಾನ ಪುಣ್ಯದಂತಹ ಕಾರ್ಯದಲ್ಲಿಯೂ ನಿಮಗೆ ನಂಬಿಕೆ ಉಂಟಾಗಲಿದೆ. ಇದರಿಂದಾಗಿ ಇಲ್ಲಿ ನೀವು ಧಾರ್ಮಿಕ ಕಾರ್ಯಗಳಲ್ಲಿ ಹೆಚ್ಚು ಹೆಚ್ಚು ತೊಡಗಿಕೊಳ್ಳುವಂತೆಯೂ ಕಂಡುಬರಲಿದ್ದೀರಿ. ಈ ವಿಶೇಷ ಅವಧಿಯಲ್ಲಿ ನಿಮ್ಮ ವಾಣಿಯಲ್ಲಿಯೂ ಮಧುರತೆ ಪ್ರಾಪ್ತಿ ಉಂಟಾಗಲಿದೆ. ಹೀಗಾಗಿ ಇಲ್ಲಿ ನೀವು ನಿಮ್ಮ ಮಧುರ ವಾಣಿಯಿಂದಾಗಿ ಜನರನ್ನ ಖಂಡಿತ ಆಕರ್ಷಿತರನ್ನಾಗಿಸಲಿದ್ದೀರಿ. ವಿಶೇಷವಾಗಿ ಇಲ್ಲಿ ನಿಮ್ಮ ವ್ಯಾಪಾರ ಮತ್ತು ನೌಕರಿ ಎರಡೂ ಕಡೆಗಳಲ್ಲಿ ನಿಮ್ಮ ಸಂವಹನ ಕೌಶಲ್ಯದಿಂದಾಗಿ ಉತ್ತಮ ಫಲಗಳ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ನಿಮ್ಮ ಉತ್ತಮ ವಾಣಿಯಿಂದಾಗಿ ಯಾವುದೇ ವಿಷಯವಾಗಿಯೂ ಇನ್ನೊಬ್ಬರ ಮನವರಿಕೆ ಮಾಡುವಲ್ಲಿಯೂ ಸಫಲರಾಗಲಿದ್ದೀರಿ. ಈ ಅವಧಿಯಲ್ಲಿ ನೀವು ಉತ್ತಮ ಸಲಹೆಗಾರರಾಗಿಯೂ ಸಾಬೀತಾಗಲಿದ್ದೀರಿ. ಇಲ್ಲಿ ನೀವು ಕನ್ಸಲ್ಟೆನ್ಸಿಯ ಕಾರ್ಯದಲ್ಲಿಯೂ ಲಾಭವನ್ನು ಹೊಂದಲಿದ್ದೀರಿ. ಇಲ್ಲಿ ಗಾಯನ ಕ್ಷೇತ್ರದಲ್ಲಿರುವ ಜಾತಕದವರಿಗೆ ಧನದ ವರ್ಷಧಾರೆ ಉಂಟಾಗಬಹುದಾಗಿದೆ. ಅಂದರೆ ಇಲ್ಲಿ ಬುಧದೇವನು ನಿಮ್ಮ ಪಾಲಿಗೆ ಮೇ ತಿಂಗಳಿನಲ್ಲಿ ಚಮತ್ಕಾರಿ ಫಲಗಳನ್ನು ಖಂಡಿತ ಕರುಣಿಸಲಿದ್ದಾನೆ.
ಇಲ್ಲಿ ನಿಮ್ಮ ಕಲೆಯ ಪ್ರದರ್ಶನಕ್ಕಾಗಿ ಉತ್ತಮ ವೇದಿಕೆಯೂ ಕೂಡ ಲಭಿಸಲಿದ್ದು, ಈ ಅವಕಾಶವನ್ನು ತಪ್ಪದೇ ಬಳಸಿಕೊಳ್ಳಬೇಕಾಗುವುದು. ಈ ವಿಶೇಷ ಅವಧಿಯಲ್ಲಿ ಧನು ರಾಶಿಯ ಜಾತಕದವರು ಹೆಚ್ಚು ಸಕ್ರಿಯವಾಗಿರಲಿದ್ದು, ಇಲ್ಲಿ ಎದುರಿಸುವ ಪರೀಕ್ಷೆ ಅಥವಾ ಸಂದರ್ಶನದಲ್ಲಿಯೂ ಅತ್ಯುತ್ತಮ ಪ್ರದರ್ಶನಗೈಯಬಲ್ಲವರಾಗಿ ಕಂಡುಬರಲಿದ್ದಾರೆ. ಇನ್ನು ಆರೋಗ್ಯ ಸಂಬಂಧಿಯೂ ಸಮಯ ಅತ್ಯಂತ ವಿಶೇಷವಾಗಿ ಇಲ್ಲಿ ರೂಪುಗೊಳ್ಳಬಹುದಾಗಿದೆ. ವಿಶೇಷವಾಗಿ ಇಲ್ಲಿಯವರೆಗೂ ಕೆಲ ಜಾತಕದವರು ಗುಪ್ತ ರೋಗಗಳಿಗೂ ಈಡಾಗಬೇಕಾಗಿ ಬಂದಿರಬಹುದು. ಆದರೀಗ ಬುಧನು ಮೀನ ರಾಶಿಯಿಂದ ಹೊರಬರುತ್ತಲೇ ನಿಮ್ಮೆಲ್ಲ ಆರೋಗ್ಯ ಸಮಸ್ಯೆಗಳು ಸುಧಾರಣೆ ಕಾಣಲಿದ್ದು, ಇಲ್ಲಿಂದ ನಿಮಗೆ ಸ್ವಸ್ಥ ಜೀವನದ ಅನುಭೂತಿ ಉಂಟಾಗಲಿದೆ. ಇಲ್ಲಿ ವಿದ್ಯಾರ್ಥಿಗಳು ಕೂಡ ಸಮಯ ಅತ್ಯಂತ ಸುಂದರ ರೀತಿಯಲ್ಲಿ ನಿರ್ಮಾಣವಾಗಲಿದೆ. ಇಲ್ಲಿ ಕ್ಲಿಷ್ಟಕರ ವಿಷಯಗಳಲ್ಲಿಯೂ ವಿಶೇಷ ಜ್ಞಾನ ಹೊಂದಬಹುದಾದ ಯೋಗ ನಿಮ್ಮದಾಗಿರಲಿದೆ. ಇಲ್ಲಿ ವಿದ್ಯಾರ್ಥಿಗಳು ಕಡಿಮೆ ಸಮಯದಲ್ಲಿ ಹೆಚ್ಚು ಜ್ಞಾನಾರ್ಜನೆ ಹೊಂದಬಹುದಾದ ಸಾಧ್ಯತೆಯೂ ಕೂಡ ಇರಲಿದೆ. ಇನ್ನು ಮನೆ ಪರಿವಾರದಲ್ಲಿಯೂ ಸುಖದ ರೀತಿಯ ಫಲಗಳು ನಿಮ್ಮದಾಗಿರಲಿದ್ದು, ಆ ಯಾವ ಸಂಬಂಧಗಳು ನಿಮ್ಮಿಂದ ದೂರವಾಗಿದ್ದವೋ ಆ ಸಂಬಂಧಗಳು ಇಲ್ಲಿಂದ ಮತ್ತೆ ಬೆಸೆದುಕೊಳ್ಳಬಹುದಾಗಿವೆ. ಹೀಗಾಗಿ ಇಲ್ಲಿ ನಿಮಗೆ ಪಾರಿವಾರಿಕ ಸುಖದ ಜೊತೆಗೆ ದಾಂಪತ್ಯ ಸುಖದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇಲ್ಲಿ ನಿಮ್ಮ ಪರಿವಾರದ ಜವಾಬ್ದಾರಿಗಳನ್ನು ಸಹ ನೀವು ಉತ್ತಮ ರೀತಿಯಲ್ಲಿ ನಿರ್ವಹಿಸಲಿದ್ದೀರಿ. ಈ ವಿಶೇಷ ಅವಧಿಯಲ್ಲಿ ನಿಮ್ಮ ಪರಿವಾರಕ್ಕಾಗಿಯೇ ನೀವು ಹೆಚ್ಚಿನ ಸಮಯವನ್ನು ಮೀಸಲಿಡಲು ಕೂಡ ಸಾಧ್ಯವಾಗಲಿದೆ. ಹೀಗಾಗಿ ಪರಿವಾರದಲ್ಲಿ ಖಂಡಿತ ಸಕಾರಾತ್ಮಕ ವಾತಾವರಣ ನೆಲೆಗೊಳ್ಳಬಹುದಾಗಿದೆ. ಇನ್ನು ದಾಂಪತ್ಯ ಜೀವನದಲ್ಲಿಯೂ ನಿಮಗೆ ಸುಖದ ರೀತಿಯ ಫಲಗಳು ಲಭಿಸಲಿದ್ದು, ಸಂಗಾತಿಯ ಭರಪೂರ ಸಹಕಾರದ ಪ್ರಾಪ್ತಿಯೂ ಕೂಡ ನಿಮಗೆ ಉಂಟಾಗಲಿದೆ. ಒಟ್ಟಾರೆಯಾಗಿ ಇಲ್ಲಿ ಬುಧದೇವನ ಮೇಷರಾಶಿಯ ಗೋಚರವು ಖಂಡಿತ ನಿಮ್ಮ ಜೀವನದಲ್ಲಿ ಮಹೋನ್ನತ ಫಲಗಳನ್ನು ಹೊತ್ತು ಬರಲಿದ್ದು, ಇಲ್ಲಿ ತಪ್ಪದೇ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಆದಾಗ್ಯೂ ಇಲ್ಲಿ ಕೆಲ ಬಾರಿ ನಿಮಗೆ ವಿಪರೀತ ಸ್ಥಿತಿಯ ಆಭಾಸವಾದರೂ ಸದೃಢವಾಗಿ ನಡೆಯುವುದು ನಿಮಗೆ ಉತ್ತಮ ಫಲಗಳನ್ನು ಖಂಡಿತ ಕರುಣಿಸಲಿದೆ. ಇನ್ನು ಬುಧದೇವನ ಮೇಷರಾಶಿಯ ಗೋಚರದ ವೇಳೆಯಲ್ಲಿ ನೀವು ಪ್ರತಿ ಬುಧವಾರದ ದಿನದಂದು ಗೋಮಾತೆಗೆ ಹಸಿರು ಹುಲ್ಲನ್ನು ತಿನ್ನಿಸುವುದು, ವಿಶೇಷವಾಗಿ ಗಣೇಶ ಭಗವಾನನಿಗೆ ದೂರ್ವೆಯನ್ನು ಸಮರ್ಪಿಸುವುದು ಮಾಡಬೇಕು. ಇದರಿಂದಾಗಿ ಈ ದಿನಗಳು ನಿಮಗೆ ವಿಶೇಷ ಸಮೃದ್ಧಿಯನ್ನ ಖಂಡಿತ ಹೊತ್ತು ಬರಲಿವೆ. ವೀಕ್ಷಕರೇ, ಬುದ್ಧಿಯ ಕಾರಕ ಗ್ರಹನಾಗಿರುವ ಬುಧದೇವನು ಇಲ್ಲಿ ಮೇಷರಾಶಿಯಲ್ಲಿ ಗೋಚರಿಸುವ ವೇಳೆಯಲ್ಲಿ ಪ್ರತ್ಯೇಕ ಧನು ರಾಶಿಯ ಜಾತಕದವರಿಗೆ ಕರುಣಿಸಲಿರುವ ಫಲಗಳ್ಯಾವುವು ಅನ್ನೋದರ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.